ಗೆಳೆಯರೇ ನಮಸ್ಕಾರ. ಮಹಾಭಾರತದ ಕಥಾವೃಂದಕ್ಕೆ ನಿಮ್ಮೆಲ್ರಿಗೂ ಸ್ವಾಗತ. ನಾವು ನಮ್ಮ ಹಿಂದಿನ ವಿಡಿಯೋದಲ್ಲಿ Bhishma ಅಂದರೆ ಯಾರು, ಅವರು ಯಾರ ಮಗ, ಅವ್ರ ಜನ್ಮರಾಶಿ ಏನು ಅಂತ ತಿಳ್ಕೊಂಡಿದ್ವಿ. ಹಾಗಾದರೆ ಬನ್ನಿ ಈ ವಿಡಿಯೋದಲ್ಲಿ Bhishma prathigne ಬಗ್ಗೆ ಮತ್ತು ಪ್ರತಿಜ್ಞೆ ಮಾಡಲು ಏನು ಕಾರಣ ಅನ್ನೋ ವಿಚಾರಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ವೀಕ್ಷಕರೇ, ನಾನು ಮೊದಲೇ ಹೇಳಿದಾಗೆ ಅಷ್ಟವಸುಗಳು ಶಾಪಗ್ರಸ್ತರಾಗಿ ಭೂಲೋಕದಲ್ಲಿ ಗಂಗೆಯ ಮಕ್ಕಳಾಗಿ ಹುಟ್ಟುತ್ತಾರೆ. ಮಹಾಮುನಿ ವಸಿಷ್ಠರ ಮಾತಿನಂತೆ ಮೊದಲ 7 ಮಕ್ಕಳು ಹುಟ್ಟಿದ ತಕ್ಷಣವೇ ಮರಣವನ್ನು ಹೊಂದುತ್ತಾರೆ. ಹಾಗಾದರೆ ಆ 7 ಮಕ್ಕಳನ್ನ ಕೊಂದಿದ್ಯಾರು? ಈ ವಿಚಾರದ ಬಗ್ಗೆ ತಿಳ್ಕೊಬೇಕು ಅಂದರೆ ನಾವು shanthanu ಮತ್ತು ಗಂಗೆಯ ಮದುವೆಯ ಬಗ್ಗೆ ತಿಳ್ಕೊಬೇಕು. ಒಂದು ಬಾರಿ ರಾಜ shanthanu ವಾಯುವಿಹಾರಕ್ಕೆ ಹೋದಾಗ ಅವನ ಕಣ್ಣು ಅಲ್ಲೇ ಇದ್ದ ಅಪ್ರತಿಮ ಸೌಂದರ್ಯವತಿಯಾದ ಗಂಗೆಯ ಮೇಲೆ ಬೀಳುತ್ತೆ. ಹಾಗೆಯೇ ಸಾಮ್ರಾಟನಾದ ಶಾಂತನುವನ್ನು ನೋಡಿ ಗಂಗೆಯು ಕೂಡ ಇಷ್ಟಪಡ್ತಾಳೆ. shanthanu ಗಂಗೆಯ ಬಳಿ ಬಂದು ಅವಳನ್ನು ಮದುವೆ ಆಗುವ ಆಸೆಯನ್ನು ವ್ಯಕ್ತಪಡಿಸ್ತಾನೆ. ಆಗ ಗಂಗೆ ಹೇಳ್ತಾಳೆ, ನಾನು ನಿನ್ನ ಮದುವೆ ಆಗ್ತೀನಿ, ಆದರೆ ನನ್ನದೊಂದು ಷರತ್ತಿದೆ ಅಂತ. ಆ ಷರತ್ತೇನಪ್ಪ ಅಂದರೆ, ನಾನು ನಿನ್ನ ಮದುವೆ ಆದಮೇಲೆ ಯಾವುದೇ ಕಾರಣಕ್ಕೂ ಎಂಥ ಸಂದರ್ಭದಲ್ಲಿಯೂ ಸಹ ನೀನು ನನ್ನ ಪ್ರಶ್ನಿಸುವಂತಿಲ್ಲ. ಅಕಸ್ಮಾತ್ ನೀನೇನಾದರೂ ನನ್ನ ಪ್ರಶ್ನಿಸಿದರೆ ನಾನು ನಿನ್ನ ಆ ಕ್ಷಣನೇ ತೊರೆದು ಹೋಗ್ತೀನಿ ಅಂತ ಹೇಳ್ತಾಳೆ. ಆದರೆ ಆ ಸಂದರ್ಭದಲ್ಲಿ ಶಾಂತನುವಿನ ಮನಸ್ಸಿನಲ್ಲಿ ಇದ್ದಿದ್ದು ಕೇವಲ ಗಂಗೆಯನ್ನು ಮದುವೆ ಆಗೋ ವಿಚಾರ ಮಾತ್ರ. ಆ ಕಾರಣದಿಂದಾಗಿ shanthanu ಗಂಗೆಯ ಈ ಷರತ್ತಿನ ಬಗ್ಗೆ ಜಾಸ್ತಿ ಯೋಚನೆ ಮಾಡದೆ ಒಪ್ಪಿಕೊಳ್ತಾನೆ ಹಾಗೂ ಇಬ್ಬರಿಗೂ ಮದುವೆ ಆಗುತ್ತೆ. ಸ್ನೇಹಿತರೆ, ಇಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಂದ್ರೆ, ಗಂಗೆ ಒಬ್ಬಳು ದೇವತೆ. ಗಂಗೆಗೆ ತನಗೆ ಇರುವ ಶಾಪದ ಬಗ್ಗೆ ಹಾಗೂ ಅಷ್ಟವಸುಗಳು ತನ್ನ ಮಕ್ಕಳಾಗಿ ಜನಿಸುವ ಬಗ್ಗೆ ಮೊದಲೇ ತಿಳಿದಿರುತ್ತೆ. ಆದ್ದರಿಂದಲೇ ಈ ಒಂದು ಷರತ್ತನ್ನ ಶಾಂತನುವಿಗೆ ಹೇಳ್ತಾಳೆ. ಆದರೆ ಶಾಂತನುವಿಗೆ ಈ ಯಾವುದೇ ವಿಚಾರದ ಬಗ್ಗೆ ಅರಿವಿರೋದಿಲ್ಲ. shanthanu ಮತ್ತು ಗಂಗೆ ಮದುವೆ ಆದಮೇಲೆ ತುಂಬ ಸಂತೋಷವಾಗಿರ್ತಾರೆ. ಅವ್ರಿಗೆ ಒಂದು ಗಂಡು ಮಗು ಕೂಡ ಆಗತ್ತೆ. ಆದರೆ ಮಗು ಹುಟ್ಟಿದ ತಕ್ಷಣವೇ ಗಂಗೆ ಅದನ್ನು ಹರಿಯುವ ನದಿಯಲ್ಲಿ ಬಿಟ್ಟು ಬಿಡ್ತಾಳೆ. ಇದನ್ನು shanthanu ನೋಡಿದರೂ ಸಹ ಮದುವೆಗೆ ಮೊದಲು ಗಂಗೆಗೆ ಕೊಟ್ಟ ಮಾತಿನ ಪ್ರಕಾರ ಗಂಗೆ ಪ್ರಶ್ನಿಸಿದರೆ ಎಲ್ಲಿ ಅವನನ್ನು ಬಿಟ್ಟು ಬಿಡ್ತಾಳೋ ಅನ್ನೋ ಭಯದಲ್ಲಿ ಅವಳನ್ನ ಏನೂ ಪ್ರಶ್ನಿಸೋದಿಲ್ಲ.
ಇದೇ ರೀತಿ ರಾಜ shanthanu ಮತ್ತು ಗಂಗೆಗೆ ವರ್ಷಕ್ಕೆ ಒಂದರಂತೆ 7 ಮಕ್ಕಳು ಹುಟ್ಟುತ್ತಾರೆ. ಆ 7 ಮಕ್ಕಳನ್ನು ಗಂಗೆ ನದಿಯಲ್ಲಿ ಬಿಟ್ಟು ಬಿಡುತ್ತಾಳೆ. ಮುಂದೆ 8ನೇ ಮಗು ಜನಿಸಿದಾಗ ಆ ಮಗುವನ್ನು ಸಹ ಗಂಗೆ ನೀರಿನಲ್ಲಿ ಬಿಡಲು ಹೋಗುತ್ತಾಳೆ. shanthanu ಅದನ್ನೆಲ್ಲ ನೋಡಿ ದುಃಖ ತಡೆಯಲಾರದೆ ಗಂಗೆಗೆ ಕೊಟ್ಟ ಮಾತನ್ನು ಮರೆತು, ಯಾಕೆ ಈ ತರಹ ಮಾಡ್ತಾ ಇದೆಯಾ? ಹೆತ್ತ ಮಕ್ಕಳು ಅಂದರೆ ತಾಯಿಗೆ ಸರ್ವಸ್ವ, ಆದರೆ ನೀನು ಮಾಡುತ್ತಿರುವ ಕೆಲಸ ಅಮಾನವೀಯ, ಇದಕ್ಕೆ ನಾನು ಒಪ್ಪುವುದಿಲ್ಲ ಅಂತ ಗಂಗೆಗೆ ಪ್ರಶ್ನಿಸ್ತಾನೆ. shanthanu ಮಾತನ್ನು ಕೇಳಿದ ಗಂಗೆ ನಗುತ್ತಾ, ನೀವು ನನಗೆ ಕೊಟ್ಟ ಮಾತನ್ನು ಮುರಿದಿದ್ದೀರಿ, ಆದ್ದರಿಂದ ನಾನು ನಿಮ್ಮನ್ನು ಬಿಟ್ಟು ಹೋಗುವ ಸಂದರ್ಭ ಬಂದಿದೆ ಅಂತ ಹೇಳ್ತಾಳೆ. ತಕ್ಷಣ ಶಾಂತನುವಿಗೆ ತಾನು ಮಾಡಿದ ತಪ್ಪಿನ ಅರಿವಾಗಿ ಗಂಗೆ ಅವನನ್ನು ಬಿಟ್ಟು ಹೋಗುವ ವಿಚಾರವನ್ನು ನೆನೆಸಿಕೊಂಡು ಬೇಸರವಾಗುತ್ತೆ. ಆಗ ಗಂಗೆ ವಸಿಷ್ಠರ ಶಾಪದ ಬಗ್ಗೆ ಶಾಂತನುವಿಗೆ ಹೇಳಿ ಅವನನ್ನು ಸಮಾಧಾನಪಡಿಸುತ್ತಾಳೆ. ಹಾಗೆ ಈ ಮಗುವನ್ನು ತನ್ನ ಜೊತೆ ಕರೆದುಕೊಂಡು ಹೋಗಿ ಅವನಿಗೆ ಉತ್ತಮ ಶಿಕ್ಷಣ ನೀಡಿ ಒಬ್ಬ ಸಾಮರ್ಥ್ಯ ಯೋಧನನ್ನಾಗಿ ಮಾಡಿ ಸರಿಯಾದ ಸಮಯ ಬಂದಾಗ ನಿಮಗೆ ಒಪ್ಪಿಸುತ್ತೇನೆ ಎಂದು ಹೇಳಿ ಶಾಂತನುವನ್ನು ಬಿಟ್ಟು ಮಗುವನ್ನು ಕರೆದುಕೊಂಡು ಹೋಗುತ್ತಾಳೆ. ಗಂಗೆಯು ಶಾಂತನುವನ್ನು ಬಿಟ್ಟು ಹೋದ ನಂತರ ಶಾಂತನುವಿಗೆ ಒಂದು ಬೆಸ್ತ ಕನ್ಯೆಯ ಮೇಲೆ ಪ್ರೀತಿ ಮೂಡುತ್ತದೆ. ಆ ಬೆಸ್ತ ಕನ್ಯೆಯ ಹೆಸರು ಸತ್ಯವತಿ. ಅದೇ ಸಮಯದಲ್ಲಿ ಗಂಗೆಯು ತನ್ನ ಮಗನಾದ ದೇವವ್ರತನನ್ನು ಸಕಲ ವಿದ್ಯೆಯಲ್ಲಿ ಪರಿಣತನನ್ನಾಗಿ ಮಾಡಿ ಒಬ್ಬ ಸಾಮ್ರಾಟನಾಗಲು ಸಾಮರ್ಥ್ಯ ವ್ಯಕ್ತಿಯನ್ನಾಗಿ ಮಾಡಿ ಶಾಂತನುವಿಗೆ ಒಪ್ಪಿಸುತ್ತಾಳೆ. shanthanu ತನ್ನ ಮಗನನ್ನು ಬಹಳ ಪ್ರೀತಿಯಿಂದ ಸ್ವೀಕರಿಸಿ ಇವನೇ ನನ್ನ ಮುಂದಿನ ಉತ್ತರಾಧಿಕಾರಿ ಹಾಗೂ ಮುಂದಿನ ಸಾಮ್ರಾಟ ಎಂದು ಘೋಷಿಸುತ್ತಾನೆ. ಈ ವಿಷಯವನ್ನು ತಿಳಿದ ಸತ್ಯವತಿ ಶಾಂತನುವಿಗೆ ಹಿರಿಯ ಮಗ ಇರುವ ಕಾರಣ ತನ್ನ ಮಕ್ಕಳಿಗೆ ರಾಜ್ಯಾಡಳಿತ ಸಿಗುವುದಿಲ್ಲವೆಂದು ತಿಳಿದು ಶಾಂತನುವನ್ನು ಮದುವೆಯಾಗಲು ತಿರಸ್ಕರಿಸುತ್ತಾಳೆ. shanthanu ಸತ್ಯವತಿಯ ಮೋಹದಲ್ಲಿ ಮುಳುಗಿರ್ತಾನೆ. ಸತ್ಯವತಿ ಅವನಿಗೆ ಸಿಗೋದಿಲ್ಲ ಅನ್ನೋ ವಿಚಾರನ ಯೋಚಿಸ್ತಾ ಮಂಕಾಗಿ ಹೋಗಿರ್ತಾನೆ. ಯಾವುದೇ ರಾಜ್ಯ ಕಾರ್ಯಗಳಲ್ಲಿ ಭಾಗಿಯಾಗ್ತಾರಲ್ಲ. ಇದನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿದ Bhishma ತನ್ನ ತಂದೆಯ ಚಿಂತೆಗೆ ಕಾರಣ ಏನೆಂದು ತಿಳಿದುಕೊಳ್ಳಲು ಪ್ರಯತ್ನಿಸ್ತಾನೆ. ಆಗ ತನ್ನ ತಂದೆ ಒಂದು ಹುಡುಗಿಯನ್ನು ಪ್ರೀತಿಸುತ್ತಿದ್ದು, ಆ ಹುಡುಗಿ ರಾಜ್ಯದ ವಿಷಯಕ್ಕಾಗಿ ತನ್ನ ತಂದೆಯನ್ನು ಮದುವೆಯಾಗಲು ನಿರಾಕರಿಸಿದ್ದಾಳೆ ಎಂದು ತಿಳಿದು ಬರುತ್ತದೆ.
ಈ ವಿಚಾರ ತಿಳಿದ ತಕ್ಷಣ Bhishma ನು ಸತ್ಯವತಿ ಬಳಿ ಮಾತನಾಡಲು ಹೋಗುತ್ತಾನೆ. ಸತ್ಯವತಿಗೆ ತನ್ನ ತಂದೆಯನ್ನು ಮದುವೆಯಾಗಲು ಕೇಳಿಕೊಳ್ಳುತ್ತಾನೆ. ಆಗ ಸತ್ಯವತಿ ರಾಜ shanthanu ಬಳಿ ಯಾವ ಮಾತನ್ನು ಹೇಳಿದ್ದಳೋ ಅದೇ ಮಾತನ್ನು Bhishma ನಿಗೂ ಹೇಳುತ್ತಾಳೆ. ತನಗೆ ಹುಟ್ಟಿದ ಮಕ್ಕಳು ಮುಂದಿನ ರಾಜರಾಗಬೇಕು, ಹಾಗೆ ನೀನಾಗಲಿ ನಿನ್ನ ಮಕ್ಕಳಾಗಲಿ ಸಿಂಹಾಸನಕ್ಕೆ ಎಂದಿಗೂ ಆಸೆ ಪಡಬಾರದು. ಇದಕ್ಕೆ ನೀನು ಒಪ್ಪಿಕೊಂಡರೆ ನಿನ್ನ ತಂದೆಯನ್ನು ನಾನು ಮದುವೆಯಾಗುತ್ತೇನೆ ಎಂದು ಹೇಳುತ್ತಾಳೆ. ಸತ್ಯವತಿಯ ಬಾಯಲ್ಲಿ ಈ ಮಾತನ್ನು ಕೇಳಿದ ತಕ್ಷಣ Bhishma ನು ಹರಿಯುತ್ತಿರುವ ಗಂಗೆಯ ಬಳಿ ಹೋಗಿ ಈ ರೀತಿ ಹೇಳುತ್ತಾನೆ.
ನಿಮ್ಮ ಪುತ್ರ ನಿಮಗೆ ಆಮಂತ್ರಣ ನೀಡುತ್ತಿದ್ದೇನೆ. ನನ್ನ ಪ್ರತಿಜ್ಞೆಗೆ ಸಾಕ್ಷಿಯಾಗಲು ಪ್ರಕಟವಾಗಿ. ನಾನು ಗಂಗಾ ಮಾತೆಯ ಪುತ್ರ. ನನ್ನ ಮಾತೆಯ ಪವಿತ್ರತೆಯ ಮೇಲೆ ಶಪಥ ಮಾಡುತ್ತಿರುವೆ. ನನ್ನ ತಂದೆಯ ಪ್ರೀತಿ ವಿಶ್ವಾಸಗಳ ಮೇಲೆ ಶಪಥ ಮಾಡುತ್ತಿರುವೆ ತಾಯಿ ಸತ್ಯವತಿ. ನಾನು ಹಸ್ತಿನಾಪುರದ ರಾಜನಾಗಿ ಅಲ್ಲ, ದಾಸನಾಗಿ ನನ್ನ ಜೀವನವನ್ನು ನಡೆಸುತ್ತೇನೆ. ನಿಮ್ಮ ಮಕ್ಕಳಿಗೆ ರಾಜ್ಯ ಕೊಡಿಸುವೆ ಹಾಗೂ ಅವರ ಭವಿಷ್ಯ ಸದಾ ಸರ್ವದಾ ಸುರಕ್ಷಿತವಾಗಿರಲು ನಾನು ಸದಾ ಅವಿವಾಹಿತನಾಗಿಯೇ ಉಳಿಯುವೆ.
ಈ ಘನಘೋರ ಪ್ರತಿಜ್ಞೆಯನ್ನು ಕೇಳಿದ ರಾಜ shanthanu ತನ್ನ ತಂದೆಯ ಆಸೆಗಾಗಿ ತನ್ನ ಸರ್ವಸ್ವವನ್ನೇ ಧಾರೆ ಎರೆದ ಮಗ ದೇವವ್ರತನಿಗೆ ಇಚ್ಛಾಮರಣದ ಆಶೀರ್ವಾದ ನೀಡಿ, ಇನ್ನು ಮುಂದೆ ನೀನು Bhishma ಎಂಬ ಹೆಸರಿನಿಂದ ಲೋಕವಿಖ್ಯಾತಿಯಾಗು ಎಂದು ಆಶೀರ್ವದಿಸುತ್ತಾನೆ. ಗೆಳೆಯರೇ, ಇದು Bhishma ಪ್ರತಿಜ್ಞೆಯ ವಿಸ್ತಾರವಾದ ಕತೆ. ಮುಂದಿನ ವಿಡಿಯೋದಲ್ಲಿ ಮಹಾಭಾರತದ ಮತ್ತೊಂದು ಶ್ರೇಷ್ಠ ಪಾತ್ರದ ಬಗ್ಗೆ ತಿಳಿಯೋಣ. ಅಲ್ಲಿಯವರೆಗೂ ಕಾಯ್ತಾ ಇರಿ. ಶುಭರಾತ್ರಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ.